ಅವನಕ್ಕಿಂತ ಮುಂದೆ ನಾನು ಕುಳಿತುಕೊಂಡಿದ್ದೇನೆ, ನೀನು ರಥದ ಹಿಂದೆ ಇದ್ದೀಯ.
ಹೌದು. ಹೌದು.
ಅದೇನೇ ಆದರೂ ಮೊದಲು ನನಗಾಗಬೇಕು, ನನಗಾದ ನಂತರ ನಿನಗಾಗುವುದು.
ಹೌದು. ಖಂಡಿತ.
ನಿಜವಾದ ಕೃಷ್ಣನ ಭಕ್ತನೇ ಆಗಿದ್ದರೆ ಖಂಡಿತವಾಗಲೂ ಆ ಕೃಷ್ಣ ಎನ್ನುವಂಥ ವಿಚಾರಗಳ ಬಗ್ಗೆ ಅವನಿಗೆ ತಿಳಿತದೆ ಎನ್ನುವಂಥದ್ದು ನಮಗೆ ಪರಂಪರೆ ಮತ್ತು ಗುರುಗಳು ಹೇಳಿದಂತಹ ಸತ್ಯ ಸದೃಶವಾದಂತಹ ಮಾತು.
ಹೌದು. ತಿಳಿತದೆ. ಹೌದು.
ಹಾಗಾಗಿ ಕೃಷ್ಣನನ್ನು ಕಂಡ್ರೆ ಕೆಲವರಿಗೆ ಆಗದೇ ಇರುವಂಥ ವಿಚಾರಗಳು ಯಾಕೆ ಅಂತ ಕೇಳಿದರೆ, ತಮಗೆ ಬೇಕಾದ ಹಾಗೆ ಕೃಷ್ಣ ಇರಲಿಲ್ಲ ಎನ್ನುವಂಥ ಒಂದು ವಿಚಾರ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಪ್ರತಿ ಯುಗದಲ್ಲಿಯೂ ಕೃಷ್ಣ ಇದ್ದಾನೆ ಅಂತ ಹೇಳಿಕೊಟ್ಟಿದ್ದಾನೆ. ಸಂಭವಾಮಿ ಯುಗೇ ಯುಗೇ. ಮನಸ್ಸು ಮತ್ತು ಆತ್ಮ ಇದು ಮೂರಕ್ಕೂ ಪಾಠವನ್ನು ಮಾಡಿದ್ದಾನೆ ಕೃಷ್ಣ.
ಹೌದು.
ನಾವು ಕೇವಲ ದೇಹಭಾವದಲ್ಲಿ ಒಂದು ಕೃಷ್ಣನನ್ನು ನೋಡಿದರೆ ಅವರಿಗೆ ಕೃಷ್ಣನೇ ಕಾಣಬೇಕೇ ಹೊರತು ಆ ಕೃಷ್ಣನ ದೂಷಿಸುವಂತಹ ಇಂಥ ವ್ಯಕ್ತಿಗಳವರ ಕಣ್ಣಿಗೆ ಕಾಣಬಾರ್ದು.
ಹೌದು. ಶ್ರೀಕೃಷ್ಣ ಪರಮಾತ್ಮ ಅವರು ತುಂಬ ವೇದಗಳನ್ನೆಲ್ಲ ತಿಳ್ಕೊಂಡು ವೇದಗಳನ್ನೆಲ್ಲ ಅರ್ಥ ಮಾಡ್ತಾರೆ. ಬಟ್ ಬೇರೆಯವರು ಅದನ್ನು ತಪ್ಪು ಅಂತಾರೆ. ಶ್ರೀಕೃಷ್ಣ ಪರಮಾತ್ಮ ಒಳ್ಳೆಯ ರೀತಿಲಿ ಒಳ್ಳೆಯ ಭಾವನೆಯಲ್ಲಿ ಇದು ಮಾಡ್ತಾರೆ.
ಅಂದರೆ ಕೃಷ್ಣ ತಪ್ಪು ಅಂತ ಹೇಳೋರಿದ್ದಾರೆ ಅಂತ.
ಹಾಂ, ಇಲ್ಲ, ಕೃಷ್ಣ ಒಳ್ಳೆಯವರು ಅವರು.
ಮತ್ತೇನು ಇವಾಗ ವಿಷಯ?
ವಿಷಯ ಏನಂತಂದರೆ ಬೇರೆಯವರು ಅದನ್ನು ತಪ್ಪು ತಿಳ್ಕೊಂಡಿರ್ತಾರೆ. ಅದನ್ನು ಯಾವ ರೀತಿ ಇದು ಮಾಡಿ.
ನಮಃ ಶಿವಾಯ, ಗುರುವೇ ಶರಣಂ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ಧನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣನನ್ನ ಜಗದ್ಗುರು ಅಂತ ಹೇಳಿ ಒಪ್ಪಿದ ಈ ಒಂದು ಸೃಷ್ಟಿ, ಸೃಷ್ಟಿ ಅಂದರೆ ಎಲ್ಲವೂ. ಯಾಕಂದರೆ ಪಶು ಪಕ್ಷಿಗಳಿಗೂ ಕೂಡ ಕೃಷ್ಣ ಯಾರು ಅಂತ ತಿಳಿತಾ ಇತ್ತು ಅಂತ ನಾವು ಹಿಂದೆ ಕೇಳಿದ್ದೇವೆ ವಿಷಯಗಳನ್ನು.
ಹೌದು. ಹೌದು. ಹೌದು.
ಮನುಷ್ಯ ಸರಿಯಾಗಿ ಗುರುತ ಹಿಡಿಯದೇ ಇದ್ದರೂ ಕೂಡ ಪಶು ಪಕ್ಷಿಗಳು ಕೂಡ ಕೃಷ್ಣನನ್ನು ಗುರುತ ಹಿಡಿತಿದ್ವು ಅಂತ ಹೇಳುವಂಥ ವಿಚಾರಗಳು ಇದೆ.
ಹೌದು. ಹೌದು. ಹೌದು.
ಒಬ್ಬ ಒಳ್ಳೆಯ ವಿಷಯವನ್ನು ಮಾಡ್ತಾನೆ ಅಂತ ಹೇಳಿದರೆ ಒಂದು ವ್ಯಕ್ತಿಗೆ ಮೊದಲನೇದಾಗಿ ಕೆಟ್ಟದ್ದೇ ನೆನಪಿಗೆ ಬರುವುದು.
ಹೌದು, ಖಂಡಿತ.
ಒಂದು ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಒಂದು ಒಳ್ಳೆಯ ವಿಷಯಕ್ಕಂತ ಹೊರಟ, ಆವಾಗ ಅವನಿಗೆ ದ್ವಂದ್ವ ನೀತಿಗಳು ಬರ್ತದೆ.
ಹೌದು. ಹೌದು. ಹೌದು.
ಇದು ನನ್ನಿಂದ ಆಗಬಹುದಾ ಅಥವಾ ನನ್ನಿಂದ ಆಗಲಿಕ್ಕಿಲ್ವಾ ಎನ್ನುವಂಥ ವಿಚಾರಗಳು ಬರ್ತದೆ.
ಹೌದು. ಹೌದು.
ಹಾಗಿರುವಾಗ ಇಂಥ ಗೊಂದಲದಲ್ಲಿರುವ ಮನುಷ್ಯರು ಒಂದು ಶ್ರೀಕೃಷ್ಣ ಪರಮಾತ್ಮನನ್ನು ತಪ್ಪು ಸರಿ ಅಂತೇಳಿ ಹೇಳಲಿಕ್ಕೆ ಯಾವ ರೀತಿಯಾಗಿ ಅರ್ಹರು ಅಂತ ಕೃಷ್ಣನ ಬಗ್ಗೆ ಪ್ರೀತಿಯಲ್ಲಿರುವವರು ಅದನ್ನು ಚಿಂತಿಸಬೇಕಾದ ವಿಚಾರಗಳು.
ಹೌದು, ಖಂಡಿತ.
ಕೃಷ್ಣನನ್ನು ನಂಬಿರುವಂಥವರು, ಕೃಷ್ಣನ ನೀತಿಯನ್ನು ಅನುಸರಿಸುವಂಥವರು, ಕೃಷ್ಣ ಕಾನ್ಸ್ಟಿಟ್ಯೂಷನ್ ಅಂತ ನಾವೇನು ಕರಿತೇವೆ ಅದನ್ನು ನಂಬುವವರು ಖಂಡಿತವಾಗ್ಲೂ ಈ ಪದವನ್ನು ಅಲ್ಲಿ ಬಳಕೆ ಮಾಡ್ಕೊಳ್ಬೇಕು. ಹಾಗಾಗಿ ಅವರಿಗೆ ಕೃಷ್ಣನೇ ಕಾಣಬೇಕೇ ಹೊರತು ಆ ಕೃಷ್ಣನ ದೂಷಿಸುವಂತಹ ಇಂಥ ವ್ಯಕ್ತಿಗಳವರ ಕಣ್ಣಿಗೆ ಕಾಣಬಾರ್ದು.
ಹೌದು.
ಯಾಕಂದರೆ ಈ ಮಹಾಭಾರತದಲ್ಲೇ ನಾವು ತಗೊಂಡ್ರು, ದ್ವಾಪರ ಯುಗದಲ್ಲೇ ನಾವು ತಗೊಂಡ್ರು, ಕೌರವರಿಗೆ ಕೃಷ್ಣನನ್ನು ಕಂಡ್ರೆ ಆಗ್ತಿರಲಿಲ್ಲ, ಪಾಂಡವರು ಕೃಷ್ಣನ ಹತ್ರ ಇರ್ತಾ ಇದ್ರು.
ಹೌದು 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 ಹೌದು.
ಕೃಷ್ಣನಿಗೆ ಪಾಂಡವರನ್ನು ಕಂಡ್ರೆ ಅತ್ಯಂತ ಪ್ರೀತಿ ಅಂತ.
ಇಲ್ಲ, ಕೌರವ್ರಿಗೂ ಒಳ್ಳೇದು ಮಾಡೋರೆ, ಬಟ್ ಅವರು ದುರುಪಯೋಗ ಪಡಿಸ್ಕೊಂಡ್ರು ಅವರು.
ಜಗತ್ತು ಇವತ್ತು ಕೃಷ್ಣನನ್ನು ಯಾಕೆ ತಪ್ಪು ಅಂತೇಳಿ ಹೇಳ್ತಾ ಇದೆ ಅಂತ ನೀವು ಒಂದು ವಿಚಾರವನ್ನು ಹೇಳಿದ್ರಿ. ಅಂದರೂ ಯಾಕೆ ಅವರಲ್ಲಿ ಸಂಶಯ ಬರ್ತದೆ ಅಂತ ಕೇಳಿದಿರಿ ವಿಚಾರ.
ಹೌದು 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 ಹೌದು, ಹೇಳ್ಬೇಕು ಗೊತ್ತು.
ಅದಕ್ಕೆ ನಾವು ಹೇಳಬೇಕಲ್ಲ, ನಾವು ಹೇಳದೆ ನಿಮಗೆ ಗೊತ್ತಾಗುವುದು ಹೇಗೆ?
ಹೌದು, ಅರ್ಥ
ನಮ್ಮದೇ ಸತ್ಯ ಅಂತ ಕೂಡ ನಾವು ಹೇಳುವುದಿಲ್ಲ, ನಮಗೇನು ತಿಳಿದಿದೆ ಅದನ್ನು ನಿಮಗೆ ವಿಚಾರವನ್ನು ಹೇಳೋದು.
ಹೇಳೋದಿಲ್ಲ. ಹೌದು
ಈಗ ನೋಡಿ, ಇಲ್ಲೊಂದು ಪ್ರಕೃತಿ. ಒಬ್ಬರು ರೈತರು ಯಾವ ರೀತಿಯಾಗಿ ಅವರು ಚಿಂತನೆಯನ್ನು ಮಾಡ್ತಾರೆ ಅಂತ ಹೇಳಿದರೆ, ನನಗೆ ಆ ಕಾಲ ಸರಿಯಾಗಿ ಮಳೆ ಬಂದರೆ ಬೆಳೆ ತುಂಬ ಚೆನ್ನಾಗಾಗ್ತದೆ, ಆಗ ಬೆಳೆ ಚೆನ್ನಾಗಾದರೆ ನನ್ನ ಜೀವನವೂ ಕೂಡ ಚೆನ್ನಾಗಿ ಹೋಗ್ತದೆ, ಹಾಗಾಗಿ ನಾನು ಚೆನ್ನಾಗೇ ಇರ್ತೇನೆ, ನನಗೆಲ್ಲವೂ ಉಳಿತೇ ಆಗ್ತದೆ ಅಂಥೇಳಿ.
ಹೌದು, ಚೆನ್ನಾಗಿರ್ತದೆ. ಹೌದು ಹೌದು
ಇಂಥ ಉಳಿತನ್ನೇ ಮಾಡಿದವರು ಸಾಧು ಸತ್ಪುರುಷರು
ಹೌದು, ಖಂಡಿತ.
ಅಲ್ವಾ?
ಹೌದು
ಅದೇ ಕೃಷ್ಣನು ಕೂಡ ಒಂದು ಸತ್ಪುರುಷ ಅಂತ ಕರೀತಾರೆ ಅವನನ್ನು, ಮರ್ಯಾದ ಪುರುಷೋತ್ತಮ ಅಂತ ರಾಮನನ್ನು ಕರೀತಾರೆ.
ಹೌದು ಹೌದು
ಹಾಗೆ ಇವರು ಕೂಡ ಶ್ರೀಕೃಷ್ಣ ಪರಮಾತ್ಮರು ಅತ್ಯಂತ ವಿಶೇಷವಾಗಿ ಪ್ರಪಂಚದಲ್ಲಿ ತನ್ನ ಗುರುನೆಲೆಯನ್ನು, ಆ ಗುರುವಿನ ವಿಚಾರವನ್ನು ತಿಳಿಸಿದವರು ಅಂಥೇಳಿ, ಜ್ಞಾನವನ್ನು ತಿಳಿಸಿದವರು.
ಹೌದು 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 ಹೌದು
ಪ್ರಕೃತಿಯಲ್ಲಿ ಆ ಸಮಯಕ್ಕೆ ಮಳೆ ಬಂದು ಚೆನ್ನಾಗಿ ಫಸಲಾಗ್ತದೆ.
ಹೌದು
ಫಸಲು ಚೆನ್ನಾಗಿ ಬಂದಾಗ ಮತ್ತೆ ಮಳೆ ಸುರಿದು ಫಸಲು ನಷ್ಟ ಆದರೆ ಆಗ ಯಾರನ್ನು ಬೈಯುವುದು?
ಹೌದು.
ಮಳೆಯನ್ನು ಬೈಯುವುದಾಗಾದರೆ?
ಇಲ್ಲ,
ಹಾಂ, ಆ ಪ್ರಕೃತಿಯಲ್ಲಿ ಪ್ರಕೃತಿಗೆ ವಿರೋಧವಾಗಿ ಹೋಗಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ, ಖಂಡಿತ.
ಮಳೆ, ಬೆಳೆ, ಗಾಳಿ, ಬಿಸಿಲು, ಈ ಪ್ರಕೃತಿಯ ಆ ಪಂಚಭೂತಗಳು ಯಾವುದೋ ರೀತಿಯಲ್ಲಿ ಈ ಜಗತ್ತಿಗೆ ಬೇಕಾಗಿಯೇ ಏನನ್ನು ಮಾಡ್ತಾ ಇದೆ ಅಂಥೇಳಿ.
ಬಿಸಿಲು
ಹಾಗೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಅನ್ನುವಂಥದ್ದು ಈ ಸೃಷ್ಟಿಯಲ್ಲಿ ಇದ್ದೇ ಇದೆ
ಇದ್ದೇ ಇರ್ತದೆ, ಖಂಡಿತ.
ಅಲ್ವಾ?
ಹೌದು.
ಹಾಗಾಗಿ ಪಂಚಭೂತದಲ್ಲಿ ಮಳೆ ಒಮ್ಮೆ ಜಾಸ್ತಿ ಆಯಿತು ನಮಗೆ ಅಂಥೇಳಿ ಅದನ್ನು ಕೆಟ್ಟದಾಗಿ ನೋಡೋದು, ಮಳೆ ಒಮ್ಮೆ ಕಡಿಮೆ ಆಯಿತು ಅಂಥೇಳಿ ಅಥವಾ ಬೇಕಾದಷ್ಟು ಆಯಿತು ಅಂಥೇಳಿ ಅದನ್ನು ಹಾಂ ಈ ಸರ್ತಿ ಚೆನ್ನಾಗಿ ಬಂದಿದೆ ಅಂಥೇಳಿ ಅದನ್ನು ಹೊಗಳುವುದು, ಮಾಡುವುದು, ತೆಗಳುವುದು, ಇದೆಲ್ಲ ಮನುಷ್ಯನಲ್ಲಿರುವಂತಹ ಒಂದು ಸಣ್ಣ ರೀತಿಯಾಗಿರುವಂಥ ಬುದ್ಧಿ.
ನೋಡೋದು, ಹೊಗಳೋದು, ಮಾಡೋದು. ಹೌದು ಹೌದು,
ಬುದ್ಧಿ ಅಲ್ಲ ಅದು. ಬುದ್ಧಿಯಲ್ಲಿ ಮಾತಾಡಿದರೆ ಅಷ್ಟು ವಿಚಾರಗಳು ಬರುವುದಿಲ್ಲ.
ಬರೋಲ್ಲ.
ಸಣ್ಣ ಒಂದು ಅವನ ಆಲೋಚನೆಗಳು ಅಂತ ಹೇಳ್ಬೋದು.
ಹೌದು, ಖಂಡಿತ.
ಯಾಕಂದರೆ ಪ್ರಕೃತಿಗೆ ಗೊತ್ತೇ ಇದೆ
ಹೌದು
ಅಲ್ವಾ?
ಹೌದು
ನಮಗೆ ಏನೋ ಒಂದು ಮದುವೆ ಫಂಕ್ಷನ್ ಇರ್ತದೆ ಮನೆಯಲ್ಲಿ,
ಹೌದು
ಪಕ್ಕದ ಬಾವಿಯಲ್ಲಿ ನೀರೇ ಇರುವುದಿಲ್ಲ.
ಹೌದು
ಆಗ ಅವನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ ಅಥವಾ ಸೃಷ್ಟಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಛೇ ಚೆನ್ನಾಗಿ ಒಂದು ಮಳೆ ಬಂದಿದ್ರೆ ಕುಡಿಲಿಕ್ಕಾದರೂ ನೀರಿರ್ತಿತ್ತು ಅಂತ.
ಹೌದು ಹೌದು, ಮಳೆ ಹೌದು
ಅದೇ ಸಮಯಕ್ಕೆ ಇನ್ನೊಬ್ಬ ಪ್ರಾರ್ಥನೆ ಮಾಡ್ತಾನೆ, ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಮುಗಿದ್ರೆ ಮದುವೆ ಅನ್ನುವಂಥದ್ದು ಆಗ್ತದೆ, ಹಾಗಾಗಿ ಅಲ್ಲಿವರೆಗೆ ಮಳೆ ಬರೋದು ಬೇಡ ಅಂತ.
ಹೌದು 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 ಹೌದು
ಅದರ ನಾಡದಿಗೆ ಮತ್ತೊಂದು ಮದುವೆ ಇದ್ದರೆ ಅವನು ಅದೇ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾನೆ.
ಹೌದು.
ಭಗವಂತನು ಈ ಮನುಷ್ಯರು ಮಾಡಿದ ಪ್ರಾರ್ಥನೆಗೆಲ್ಲದಕ್ಕೂ ಕೂಡ ತಥಾಸ್ತು ತಥಾಸ್ತು ಅಂತೇಳಿ ಹೇಳಿದರೆ ಏನು ಉಳಿತಲ್ಲಿ?
ಏನು ಹೇಳ್ತಾನೆ? ಹೌದು
ಎಲ್ಲವೂ ಯದ್ವಾ ತದ್ವವೇ ಆಗುವುದು.
ಹೌದು
ಹಾಂ, ಅಲ್ವಾ?
ಖಂಡಿತ. ಹೌದು.
ಸೃಷ್ಟಿಯ ನಿಯಮದಂತೆ ಏನೇನು ಆಗಬೇಕು ಅದೆಲ್ಲವೂ ಕೂಡ ಅತ್ಯಂತ ಅದ್ಭುತವಾಗಿ ಇವತ್ತಿಗೂ ಈ ಕ್ಷಣವೂ ಮುಂದಕ್ಕೂ ಹಿಂದೆಯೂ ನಡೀತಾ ಬಂದಿರುವಂಥದ್ದು ನಾವು ನೋಡ್ತಾ ಇದ್ದೇವೆ.
ಹೌದು, ಇದು ಸತ್ಯದ ಮಾತು.
ಇದು ಸತ್ಯವಾಗಿರುವ ವಿಚಾರಗಳು. ಹಾಗಾಗಿ ಕೃಷ್ಣನನ್ನು ಕಂಡ್ರೆ ಕೆಲವರಿಗೆ ಆಗದೇ ಇರುವಂಥ ವಿಚಾರಗಳು ಯಾಕೆ ಅಂತ ಕೇಳಿದರೆ, ತಮಗೆ ಬೇಕಾದ ಹಾಗೆ ಕೃಷ್ಣ ಇರಲಿಲ್ಲ ಎನ್ನುವಂಥ ಒಂದು ವಿಚಾರ. ಒಬ್ಬರಿಗೆ ಬೇಕಾಗಿ ಮನೆಯಲ್ಲಿ ಒಬ್ಬ ವ್ಯಕ್ತಿ ಇಲ್ಲ ಅಂತ ಹೇಳಿದರೂ ಕೂಡ ಅವನ ಮೇಲೆ ಎಲ್ಲರೂ ದೂಷಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹೌದು. ಹೌದು, ಖಂಡಿತ.
ಅವನು ಹೇಳಿದಾಗೆ ಕುಣಿಯೋ ವ್ಯಕ್ತಿ ಇದ್ದರೆ ಅವನು ಅದ್ಭುತವಾದ ವ್ಯಕ್ತಿಯಾಗಿರ್ತಾನೆ.
ಹೌದು.
ಹಾಗಾಗಿ ಮನುಷ್ಯನಿಗೆ ಇದೆಲ್ಲವನ್ನ ಮೀರಿದ್ದು ಒಂದು ಸಾತ್ವಿಕವಾದ ಸತ್ಯವಾದ ಪ್ರಜ್ಞೆ ಅಂತ ಹೇಳಿ. ಯಾಕಂದರೆ ಅಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅಂತ ನಾವು ಕರಿತೇವೆ, ಒಂದು ಸಂವಿಧಾನ. ಸಂವಿಧಾನಕ್ಕೆ ವಿರೋಧ ಹೋಗುವಾಗಿಲ್ಲ ಅಲ್ವಾ?
ಹೌದು, ಸಂವಿಧಾನ ವಿರೋಧಕ್ಕೆ ಹೋಗಿಲ್ಲ,
ಅಥವಾ ಮಾನವೀಯತೆಯ ವಿರೋಧವಾಗಿಯೂ ಹೋಗುವಾಗಿಲ್ಲ.
ಹೋಗಿಲ್ಲ ಅವರು.
ಮನುಷ್ಯನ ಆಸೆಗಳಿಂದಾಗಿ ಮನುಷ್ಯನು ಮಾನವೀಯತೆಯನ್ನು ಮೀರಿ ನಡೀತಾ ಇದ್ದಾನೆ ಅಂತ ಹೇಳಿ.
ಹೌದು.
ಹಾಗಾಗಿ ಮಹಾಭಾರತ ಯುದ್ಧವನ್ನು ನಾವಲ್ಲಿಯೂ ಕೂಡ ನೋಡಬಹುದು.
ಹೌದು.
ಆದರೂ ಮಹಾಭಾರತ ಯುದ್ಧ ಧರ್ಮಯುದ್ಧವಾಗಿತ್ತು. ಈಗ ಆ ಥರದ ಯುದ್ಧವೂ ಕೂಡ ಇಲ್ಲ, ಅಧರ್ಮದಲ್ಲೇ ಯುದ್ಧವನ್ನು ಮಾಡ್ತಾರೆ ಎನ್ನುವಂಥ ವಿಚಾರಗಳನ್ನು ತಿಳಿದಿದ್ದೇವೆ.
ಇಲ್ಲ, ಖಂಡಿತ. ಹೌದು.
ಕಣ್ಣ ಮುಂದೆ ನಾವು ನೋಡ್ತಾ ಇದ್ದೇವೆ ಎಷ್ಟೋ ವಿಚಾರಗಳನ್ನು.
ಹೌದು. ಹೌದು.
ಹಾಗಾಗಿ ಪ್ರಕೃತಿಯೇ ಎಲ್ಲದಕ್ಕೂ ಯಾವುದೋ ರೀತಿಯಾಗಿ ಖಂಡಿತವಾಗ್ಲೂ ಅದರಲ್ಲಿ ಉತ್ತರ ಅಡಗಿಸಿಟ್ಟೇ ಇಟ್ಟಿದೆ. ಆಯಾಯ ಕಾಲಕ್ಕೆ ಸಂಬಂಧಪಟ್ಟಂತೆ ನಮಗದು ತಿಳಿತಾ ಹೋಗ್ತದೆ ಅಂತ.
ಹೌದು.
ಒಬ್ಬ ಕೃಷ್ಣನನ್ನು ಸರಿಯಾಗಿ ತಿಳಿಬೇಕಾದ್ರೆ ಭಗವದ್ಗೀತೆಯನ್ನು ಅಧ್ಯಯನ ಮಾಡಬೇಕು.
ಹೌದು.
ಈ ಭಗವದ್ಗೀತೆಯನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ಆದರೆ ಅವನಿಗೆ ಸಂಸ್ಕೃತದ ಜ್ಞಾನ ಎನ್ನುವಂಥದ್ದು ಬೇಕು. ಯಾಕೆ ಭಗವದ್ಗೀತೆ ಇರುವಂಥದ್ದು ಮೂಲ ಕೃತಿ ಇರುವಂಥದ್ದು ಸಂಸ್ಕೃತದಲ್ಲಿ.
ಹೌದು.
ಆ ಸಂಸ್ಕೃತವನ್ನು ಸರಿಯಾಗಿ ಅಧ್ಯಯನ ಮಾಡದೆ, ಆ ಸಂಸ್ಕೃತದ ಪದಗಳನ್ನು ಬಿಡಿಸಲಿಕ್ಕೆ ತನಗೆ ಬರದೆ, ಆ ಕೃಷ್ಣನ ತತ್ವಗಳು ಯಾವ ರೀತಿಯಾಗಿದೆ ಈ ಸೃಷ್ಟಿಗೆ ಸಂಬಂಧಪಟ್ಟು, ಅವನು ದೇಹ, ಮನಸ್ಸು ಮತ್ತು ಆತ್ಮ ಇದು ಮೂರಕ್ಕೂ ಪಾಠವನ್ನು ಮಾಡಿದ್ದಾನೆ ಕೃಷ್ಣ.
ಬರುತ್ತೆ. ಹ್ಞೂ. ಹೌದು. ಹೌದು.
ನಾವು ಕೇವಲ ದೇಹಭಾವದಲ್ಲಿ ಒಂದು ಕೃಷ್ಣನನ್ನು ನೋಡಿದರೆ ನಮಗೆ ಅಲ್ಲಿ ಏನು ಸಿಗ್ತದೆ?
ಹೌದು.
ಏನೂ ಸಿಕ್ಕುವುದಿಲ್ಲ.
ಏನು
ಅವನನ್ನು ದೂಷಿಸ್ತಾರೆ, ಅವನಿಗೆ ಇಂತಿಷ್ಟು ಸ್ತ್ರೀಯರಿದ್ದರು, ಮದುವೆ ಆಗಿದ್ದ, ರಾಸಲೀಲೆಗಳನ್ನು ಮಾಡಿದಂಥ ದೂಷಿಸ್ತಾನೆ ಮನುಷ್ಯ.
ಹೌದು. ಹಾಂ, ದೂಷಿಸ್ತಾರೆ.
ಇಷ್ಟನ್ನೇ ಮಾಡೋದು ಮನುಷ್ಯರಾದವರು, ಸಾಮಾನ್ಯ ಜ್ಞಾನ ಇರುವವರು.
ಹೌದು.
ಹಾಗಾಗಿ ಅವನನ್ನು ದೇಹಭಾವ, ಮನೋಭಾವ, ಆತ್ಮಭಾವದಲ್ಲಿ ನೋಡುವಾಗ ಏನಾಗ್ತಾನೆ ಕೇಳಿದರೆ, ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಎನ್ನುವಂಥದ್ದು ಅವನಿಗೆ ವಿಶೇಷವಾಗಿ ಆಗ್ತದೆ.
ಹ್ಞೂ. ಹೌದು.
ಆ ವಿಶ್ವರೂಪ ದರ್ಶನ ಆಗಬೇಕು, ಕೃಷ್ಣನ ನಿಜವಾದ ಸ್ಥಿತಿ ಈಗಲೂ ಮನುಷ್ಯನ ಅನುಭವಿಸ್ಬೋದು ಎನ್ನುವಂಥ ಸತ್ಯವನ್ನು ತಿಳಿದುಕೊಳ್ಬೇಕು ಅಂತ ಹೇಳಿ ಆದರೆ ಅವನೊಬ್ಬ ತಪಸ್ವಿ ಆಗಿರಬೇಕು.
ಹೌದು.
ಕೃಷ್ಣನ ಯಾವುದೇ ಅಡ್ಡಿ ಆತಂಕ ಇಲ್ಲದ ಒಬ್ಬ ನಿಜವಾದ ಭಕ್ತನಾಗಿರಬೇಕು.
ಹೌದು, ಖಂಡಿತ.
ನಿಜವಾದ ಕೃಷ್ಣನ ಭಕ್ತನೇ ಆಗಿದ್ದರೆ ಖಂಡಿತವಾಗಲೂ ಆ ಕೃಷ್ಣ ಎನ್ನುವಂಥ ವಿಚಾರಗಳ ಬಗ್ಗೆ ಅವನಿಗೆ ತಿಳಿತದೆ ಎನ್ನುವಂಥದ್ದು ನಮಗೆ ಪರಂಪರೆ ಮತ್ತು ಗುರುಗಳು ಹೇಳಿದಂತಹ ಸತ್ಯ ಸದೃಶವಾದಂತಹ ಮಾತು.
ಹೌದು. ತಿಳಿತದೆ. ಹೌದು. ಹೌದು.
ಇಂಥ ವಿಚಾರಗಳನ್ನು ನಾವು ತಿಳಿದುಕೊಳ್ಬೇಕು. ಹಾಗೆ ಭಗವದ್ಗೀತೆಯನ್ನು ಒಂದು ಕಂಠಸ್ಥ ಮಾಡುವುದರಿಂದ, ಆ ಶ್ಲೋಕವನ್ನು ಉಚ್ಚರಿಸುವುದರಿಂದ ಆಗ್ತದೆ ಅಂತಲ್ಲ, ಅದರ ಮೂಲ ವಿಚಾರವನ್ನು ತಿಳಿದುಕೊಳ್ಬೇಕಲ್ಲ ಭಗವದ್ಗೀತೆಯನ್ನು.
ಹೌದು. ಹೌದು.
ಹೌದು,
ಅದನ್ನು ತಿಳಿದಾಗಲ್ವ ಕೃಷ್ಣ ಯಾರಂತ ನಮಗೆ ಗೊತ್ತಾಗೋದು.
ಗೊತ್ತಾಗೋದು.
ಇಲ್ಲದೆ ಹೋದರೆ ಕೃಷ್ಣ ಯಾರಂತ ಗೊತ್ತಾಗ್ತದೆ?
ಗೊತ್ತಾಗಲ್ಲ.
ಹಾಗಾಗಿ ಅದರಲ್ಲಿ ಪರಿಪೂರ್ಣವಾಗಿ ಹೇಳಿದ್ದಾನೆ ಕೃಷ್ಣ.
ಹೌದು
ಮನುಷ್ಯನಿಗೆ, ಮಾನವೀಯತೆಗೆ ಈ ಸೃಷ್ಟಿಯಲ್ಲಿ ಆಗುವಂತಹ ಯಾವ್ಯಾವ ವಿಚಾರಗಳು ಯಾವ್ಯಾವ ಕಾಲಘಟ್ಟಗಳಲ್ಲಿ ಏನೇನು ನಡೀತದೆಯೋ ಇದನ್ನು ಮುಂಚಿತವಾಗಿ ಮನುಷ್ಯನಿಗೆ ಆ ಶ್ರೀಕೃಷ್ಣ ಪರಮಾತ್ಮ ಜನ್ಮ ಜನ್ಮಗಳ ವಿಚಾರಗಳನ್ನು ವಿಶೇಷವಾಗಿ ಅಡಗಿಸಿಟ್ಟಿದೆ ಭಗವದ್ಗೀತೆ ಎನ್ನುವಂಥದ್ದು. ಅದಕ್ಕೆ ಇಡೀ ಪ್ರಪಂಚದಾದ್ಯಂತ ಈ ಭಗವದ್ಗೀತೆ ಎನ್ನುವಂಥದ್ದು ಇವತ್ತು ಪ್ರಚಾರದಲ್ಲಿ ಅಥವಾ ಪ್ರತಿಯೊಬ್ಬರಿಗೂ ಅದೊಂದು ಅಮೂಲ್ಯವಾದಂತಹ ಪವಿತ್ರವಾದಂತಹ ಗ್ರಂಥ ಆಗಿದೆ. ಜಾತಿ ಮತ ಭೇದಗಳನ್ನು ಮೀರಿ ಒಂದು ಜ್ಞಾನವನ್ನು ಪಡೆಯಬೇಕಂತ ಹಾತೊರೆತದಲ್ಲಿರುವಂತಹ ಅನೇಕ ವ್ಯಕ್ತಿಗಳಿಗೆ ದಾರಿಯನ್ನು ತೋರಿಸಿದ್ದು ಭಗವದ್ಗೀತೆ ಅಂತ.
ಹೌದು ಹೌದು
ಆಗ ಕೃಷ್ಣನ ಒಂದು ಮಾತು ಒಬ್ಬ ಮನುಷ್ಯನನ್ನು ಬದಲಾಯಿಸಬಹುದು.
ಹೌದು
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ಒಂದೇ ಪರಮಾನಂದ ಮಾಧವಂ ಅಂಥೇಳಿ. ಒಬ್ಬ ಮೂಕನಿರ್ತಾನೆ, ಇನ್ನೊಬ್ಬ ಕುಂಟನಿರ್ತಾನೆ. ಆಗ ಮೂಕನಿಗೂ ಬಾಯಿ ಬರುವಂತೆ, ಕುಂಟನಿಗೂ ಕಾಲು ಬರುವಂತೆ. ಅದು ಹೇಗೆ? ಇದು ನಮಗೆ ಭೌತಿಕ ಶರೀರದ ಮೂಕ ಅಥವಾ ಭೌತಿಕ ಶರೀರದ ಒಂದು ಅಂಗ ಊನ ಆಗಿರುವುದು ಅಂತ ಅರ್ಥ ಅಲ್ಲ ಅದರ ವಿಷಯ. ಸಂಸಾರದಲ್ಲಿ ಮನುಷ್ಯನು ಜೀವಿಸುವಂಥ ಸಂದರ್ಭದಲ್ಲಿ ಅವನ ಬಾಯಿ ಕಟ್ತದೆ ಎಷ್ಟೋ ವಿಚಾರಗಳಲ್ಲಿ.
ಹೌದು,
ಸತ್ಯವನ್ನು ನೋಡಿದರೂ ಕೂಡ ಮಾತಾಡಲಿಕ್ಕೆ ಅವನಿಗೆ ಆಗುವುದಿಲ್ಲ,
ಆಗಲ್ಲ. ಹೌದು,
ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ಮನುಷ್ಯ ಹಿಂಜರಿತಾ ಇರ್ತಾನೆ.
ಹೌದು,
ಇದು ಅವನ ಮೂಕತನಕ್ಕೆ ಒಂದು ಸಾಕ್ಷಿಭೂತವಾಗಿರುವಂಥ ವಿಚಾರ. ಇನ್ನೊಂದು, ಏನು ಮಾಡಿದರೂ ಕೂಡ ನಡಿಲಿಕ್ಕಾಗುವುದಿಲ್ಲ ಅಂತ, ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಆಗದಿರುವಂಥ ವಿಚಾರಗಳು, ಇದು ಕಾಲು ಬರದೇ ಇರಲಿಕ್ಕೆ ಅಂತ.
ನಿಜ. ಹೌದು
ಪಂಗುಂ ಲಂಗಯತೆ ಗಿರಿಂ. ಇಂತಹ ಒಂದು ಸಂದರ್ಭದಲ್ಲಿ ಕೃಷ್ಣನನ್ನು ನೆನೆಸಿದರೆ, ಕೃಷ್ಣನನ್ನು ಭಕ್ತಿ ಮಾಡಿದರೆ ಅವನು ಇದನ್ನು ದಾಟಿಸ್ತಾನೆ ಅಂತ. ಅದಕ್ಕೆ ಸಾದೃಶ್ಯವಾಗಿ ಮಹಾಭಾರತ ಯುದ್ಧದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿದ ವಿಚಾರ ಏನು?
ಹೌದು,
ಯುದ್ಧವನ್ನು ಮಾಡು, ಹಿಂದೆ ಮುಂದೆ ನೋಡಬೇಡ ನೀನು ಅಂತ
ಹಾಂ, ಹೌದು, ಖಂಡಿತ.
ಅಲ್ವಾ?
ಹೌದು
ಹಾಗಿರುವಾಗ ದಾರಿಯನ್ನು ತೋರಿಸಿದವನು ಯಾರು? ನಾನೇ ಇಲ್ಲೇ ಇದ್ದೇನೆ ರಥದಲ್ಲಿ, ನಿನ್ನಕ್ಕಿಂತ ಮುಂದೆ ನಾನು ಕುಳಿತುಕೊಂಡಿದ್ದೇನೆ, ನೀನು ರಥದ ಹಿಂದೆ ಇದ್ದೀಯ.
ಹೌದು ಹೌದು ಹೌದು
ಅದೇನೇ ಆದರೂ ಮೊದಲು ನನಗಾಗಬೇಕು, ನನಗಾದ ನಂತರ ನಿನಗಾಗುವುದು.
ಹೌದು,
ಹಾಗಾಗಿ ನಾನೇ ಇಲ್ಲಿ ಧೈರ್ಯದಲ್ಲಿ ಹೇಳ್ತಿರುವಾಗ ನೀನು ಯಾಕೆ ಬೇಜಾರು ಪಡ್ತೀಯ, ನೀನು ಯಾಕೆ ದುಃಖ ಪಡ್ತೀಯ? ನಿನ್ನಕ್ಕಿಂತ ಮೊದಲು ನಾನಿದ್ದೇನಲ್ಲ ಕೃಷ್ಣ.
ಮುಂದೆ ಇದ್ದೇನೆ.
ಹಾಂ, ಕೃಷ್ಣನಾಗಿ ನಾನೇ ಮುಂದೆ ಇರುವಾಗ ಅದು ಕೃಷ್ಣನ ತೂಕ.
ಹೌದು, ಖಂಡಿತ. ತೂಕ.
ಕೃಷ್ಣ ಒಂದು ಭಕ್ತನಿಗೆ ಕೊಟ್ಟಂತಹ, ಒಂದು ಮಿತ್ರನಿಗೆ ಕೊಟ್ಟಂತಹ ಅತ್ಯಂತ ವಿಶೇಷವಾದ ಗಿಫ್ಟ್, ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು.
ಹೌದು ಹೌದು, ಖಂಡಿತ.
ಮುಂದ್ಗಡೆ ನಾನಿದ್ದೇನೆ, ನೀನು ರಥದ ಹಿಂದೆ ಇದ್ದೀಯ, ಯಾಕೆ ಹೆದರುತ್ತೀಯ ಅಲ್ವಾ?
ಅದೇ. ಹೌದು, ಖಂಡಿತ.
ಇದನ್ನು ಹೇಳಿಕೊಟ್ಟವನು ಕೃಷ್ಣ ಅಂತ. ಹಾಗಾಗಿ ಕೃಷ್ಣನ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ ಎಷ್ಟೋ ವಿಚಾರಗಳು ಬರ್ತಾ ಹೋಗ್ತದೆ.
ಅದೇ ಅದು ಎಷ್ಟೋ ವಿಚಾರ.
ಅರ್ಧ ಗಂಟೆಯಲ್ಲಿ ಮುಗಿಯುವಂಥದ್ದಲ್ಲ.
ಹೌದು
ಇಡೀ ಆ ಕೃಷ್ಣನ ಜೀವನ ಎನ್ನುವಂಥದ್ದು ಬಾಲ್ಯದಿಂದ ಹಿಡಿದು ಅವನ ಕೊನೆಯವರೆಗೆ ಈಗಲೂ ಇದ್ದಾನೆ ಕೃಷ್ಣ. ಅಂತಹ ವಿಚಾರಗಳು, ಮಹಾಭಾರತದ ವಿಷಯಗಳನ್ನು ಹೇಳಬೇಕಂತ ಹೇಳಿದರೆ, ದ್ವಾಪರ ಯುಗದ ವಿಚಾರಗಳನ್ನು ಹೇಳಬೇಕಾದ್ರೆ ಅವನು ದ್ವಾಪರ ಯುಗಕ್ಕೆ ಹೋಗಬೇಕು. ಪ್ರತಿಯೊಬ್ಬರೂ ಕೂಡ ದ್ವಾಪರ ಯುಗಕ್ಕೂ ಹೋಗಬಹುದು. ಕೃಷ್ಣನ ತನ್ನಲ್ಲೇ ನೋಡಿಯೂ ಕೊಳ್ಳಬಹುದು. ಅದು ಹೇಗೆ? ತನ್ನ ಸ್ವಂತ ಪರಿಶ್ರಮದಿಂದ. ಅವನಲ್ಲಿ ಆ ಪರಿಶ್ರಮ ಎನ್ನುವಂಥದ್ದಿದ್ದರೆ ಈ ಕ್ಷಣವೂ ಕೃಷ್ಣ ದರ್ಶನ ಕೊಡ್ತಾನೆ ಇರ್ತಾನೆ ಎಲ್ಲರಿಗೂ.
ಹೌದು, ಖಂಡಿತ.
ಅದೆಷ್ಟೋ ಜನ ಹೇಳಿದ್ದಾರೆ ಕೃಷ್ಣನ ದರ್ಶನ ಆಗಿದೆ, ಇದನ್ನೆಲ್ಲ ಹೇಳಿದಂತಹ ಮಹಾನುಭಾವರಿದ್ದಾರೆ ಅಲ್ವಾ, ಇದ್ದಾರಲ್ವ.
ಹೌದು ಹೌದು.
ಹಾಗಾಗಿ ನಾವು ಕೂಡ ಭಕ್ತಿಯಲ್ಲಿದ್ದಾಗ ಈ ಭಗವಂತನ ಕೃಪೆ ಎನ್ನುವಂಥದ್ದು ಯಾವುದೋ ರೂಪದಲ್ಲಿ ನಮಗೆ ಖಂಡಿತವಾಗ್ಲೂ ಆಗೇ ಆಗ್ತದೆ ಅಂತ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಪ್ರತಿ ಯುಗದಲ್ಲಿಯೂ ಕೃಷ್ಣ ಇದ್ದಾನೆ ಅಂತ ಹೇಳಿಕೊಟ್ಟಿದ್ದಾನೆ. ಸಂಭವಾಮಿ ಯುಗೇ ಯುಗೇ. ಧರ್ಮ ಸಂಸ್ಥಾಪನಾ ವಿಚಾರಕ್ಕೋಸ್ಕರವಾಗಿ ಎಲ್ಲಿ ಧರ್ಮದ ನಾಶ ಆಗ್ತದೆ, ಅಧರ್ಮ ಮೇಲಾಗ್ತದೆ, ಆಗ ನಾನು ಮತ್ತೆ ಮರಳಿ ಬರ್ತೇನೆ ಅಂತ ಹೇಳಿದ್ದಾರಲ್ಲ ಕೃಷ್ಣರು.
ಶ್ರೀಕೃಷ್ಣ
ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿದ್ದಾನೆ, ಇದರಲ್ಲಿ ಸಂಶಯವೇ ಇಲ್ಲ.
ಹೇಳಿದ್ರು. ಹೌದು, ಸಂಶಯ ಇಲ್ಲ. ಹೌದು
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಎಲ್ಲಿ ದುಷ್ಕೃತ್ಯಗಳು ನಡೀತದೆಯೋ ಆ ದುಷ್ಕೃತ್ಯಗಳು ನಡೆಯುವಾಗ ಯಾವುದೇ ರೀತಿಯಿಂದ ಕೃಷ್ಣ ಬಂದಾಯ್ತು ಅಲ್ಲಿಗೆ, ಅದೇ ಕೃಷ್ಣ ನೀತಿ ಅಂತ. ಆ ಶತ್ರುಗಳನ್ನು ಯಾವುದೋ ರೀತಿಯಿಂದ ಅವನು ದಮನ ಮಾಡ್ತಾನೆ ಇರ್ತಾನೆ, ಅವರನ್ನು ಸಂಹಾರ ಮಾಡ್ತಾನೆ ಇರ್ತಾನೆ ಅಂತ.
ಹೌದು
ಹಾಗೆ ಇದು ನಡೀತಾ ಇದೆ ಇವತ್ತಿಗೂ, ಹಿಂದೆಯೂ ನಡೆದಿತ್ತು, ಮುಂದಕ್ಕೂ ಕೂಡ ಧರ್ಮ ಎನ್ನುವಂಥದ್ದು ಖಂಡಿತವಾಗ್ಲೂ ಉಳಿದೇ ಉಳಿತದೆ.
ಹೌದು
ಆದರೆ ಅದರ ಸಮಯ ಅನ್ನುವಂಥದ್ದು ಬರಬೇಕು, ಪ್ರತಿಯೊಂದಕ್ಕೊಂದು ಸಮಯ ಅಂತಿದೆ.
ಹೌದು.
ನಮಃ ಶಿವಾಯ, ಗುರುವೇ ಶರಣಂ.
ನಮಸ್ಕಾರ. ಗುರು ಶರಣು.
ಶ್ರೀಕೃಷ್ಣ ಪರಮಾತ್ಮಕಿ ಜೈ.
ಜೈ.